ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಸ್ಕಾರ, ನಾನು ಸ್ವಾಮಿನಾಥ್ ಅಂತ. ಮೂಲತಃ ಕೆ.ಆರ್. ನಗರ, ಈಗ ಬೆಂಗಳೂರಿನಲ್ಲಿದ್ದೇನೆ. ನನಗೆ ಭಗೀರಥ ಅಂತ ಹೆಸರೇ ಅವಿನಾಭಾವ ಸಂಬಂಧ. ಯಾಕೆಂದರೆ ನಮ್ಮ ಸಮಾಜ ಸ್ವಲ್ಪ ಹಿಂದುಳಿದದ್ದು ಅಂತ ನಾವು ಹೇಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲದಿದ್ದರೂ ಹಿಂದುಳಿದಿದೆ ಅಂತ ಅಂದ್ಕೊಳ್ಳೋಣ. ಏನಾಗಿದೆ ಅಂದರೆ, ನಮ್ಮಲ್ಲಿ ವಿದ್ಯಾವಂತರು ತುಂಬ ಕಡಿಮೆ ಇದ್ದರು. ಹಾಗಾಗಿ ನಾವು ಕೆಲವಾರು, ನಾನು ಆ್ಯಕ್ಚುಲಿ ಗುರುಕುಲ ಮಾದರಿಯ ಒಂದು ಇದರಲ್ಲಿ ಬೆಳೆದಿದ್ದು. ಅಲ್ಲಿ ವಿಠಲಾನಂದ ಸ್ವಾಮಿಗಳು ಅಂತ ಒಬ್ಬರು ನಮ್ಮ ಉಪ್ಪಾರ ರಾಮ ಮಂದಿರ ಕೃಷ್ಣರಾಜನಗರದಲ್ಲಿ ಇದ್ದರು. ಅವರ ಜೊತೆ ನಮ್ಮಲ್ಲಿ ರಾಮನವಮಿ ಮಾಡ್ತಾ ಇದ್ದಾಗ ಆ ರಾಮಾಯಣ ಪಾರಾಯಣ ಮಾಡಬೇಕಾದ್ರೆ ನಮಗೆ ಭಗೀರಥ ಅಂತ ಒಂದು ವಿವರಣೆ ಬರುತ್ತೆ. ಅದು ನಮ್ಮ ಹುಡುಗರಿಗೆಲ್ಲ ತುಂಬ ತುಂಬ ಇಷ್ಟ ಆಯಿತು. ಹಾಗಾಗಿ ನಮ್ಮ ವಂಶದಲ್ಲೇ ನಮ್ಮ ರಾಮ ಮಂದಿರದಲ್ಲಿ ರಾಮಾಯಣ ಪಾರಾಯಣ ಮಾಡ್ತಿರೋ ಇದರಲ್ಲಿ ಅದೇ ವಂಶಜರಾದ ಭಗೀರಥ ಅದು ನಮ್ಮ ಆರಾಧ್ಯ ಪುರುಷ ಅಂತ ತಿಳ್ಕೊಂಡು ಒಂದು ನಮ್ಮ ಸಮಾಜ ಒಗ್ಗೂಡಲಿಕ್ಕೆ ಏನೇನು ಸಾಧ್ಯತೆ ಅದೆಲ್ಲ ಇದರಿಂದ ಮಾಡಲಿಕ್ಕಾಗಿ 1963ರಲ್ಲಿ ಪ್ರಾರಂಭ ಮಾಡಿದ್ದು. ಅದು ಪ್ರಾರಂಭ ಮಾಡಲಿಕ್ಕೆ ಇನ್ನೊಂದು ಕಾರಣ, ನಾವು ಆವಾಗ ಕೆಲವ್ರನ್ನೆಲ್ಲ ಕೇಳಿದಾಗ ಭಗೀರಥ ಯಾವಾಗ ಹುಟ್ಟಿದ್ದು ಅಂತ ನಮಗೇನು ಗೊತ್ತಾಗಲಿಲ್ಲ. ಲಕ್ಕಿಲಿ ಅದೇ ಸಮಯದಲ್ಲಿ ಶ್ರೀಶೈಲ ಜಗದ್ಗುರುಗಳಾದ ವಾಗೀಶ ಪಂಡಿತಾರಾಧ್ಯರು ನಮ್ಮ ಕೆ.ಆರ್. ನಗರಕ್ಕೆ ಬಂದಾಗ ಅವರನ್ನು ನಮ್ಮ ರಾಮಮಂದಿರಕ್ಕೆ ಕರೆದು ಹೀಗೆ ಅಂತ ಹೇಳಿದಾಗ ಅವರು ವೈಶಾಖ ಶುದ್ಧ ಸಪ್ತಮಿಯಂದು ಗಂಗಾವತರಣ ಆಗುತ್ತಲ್ಲ, ಆ ದಿನ ಮಾಡಿ ಅದು ನಿಮಗೆ ಸೂಕ್ತವಾಗಿದೆ, ನಿಮ್ಮ ಅಭಿವೃದ್ಧಿಗೆ ದಾರಿ ಆಗುತ್ತೆ, ಮಾಡಿ ಅಂತ ಅವರ ಆಶೀರ್ವಾದ ತಗೊಂಡು 1963ರಲ್ಲಿ ಶುರು ಮಾಡಿದ್ದು. ಅವತ್ತಿನಿಂದ ಇವತ್ತು ಕೃಷ್ಣರಾಜನಗರದಲ್ಲಿ 62ನೇ ಭಗೀರಥ ಜಯಂತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ಇದರಲ್ಲೂ ಚಾಲನೆಗೊಂಡು ಭಗೀರಥ ಇದು ಯೂನಿಫೈಯಿಂಗ್ ಫ್ಯಾಕ್ಟರ್ ಅಂತ ಪ್ರಾರಂಭ ಮಾಡಿದ್ದು. ಆಮೇಲೆ ಅದನ್ನೆಲ್ಲ ನೋಡ್ತಾ ನೋಡ್ತಾ ಭಗೀರಥ ಪೌರಾಣಿಕ ವ್ಯಕ್ತಿ ಹಾಗೂ ಐತಿಹಾಸಿಕ ವ್ಯಕ್ತಿ ಮತ್ತು ತಾಂತ್ರಿಕ ಕೌಶಲ್ಯಗಳ ಒಂದು ಸಿದ್ಧಿಪುರುಷ ಅಂತ ಹೇಳ್ಬೋದು. ಯಾಕೆಂದರೆ ಈಗ ಗಂಗಾ ನದಿ, ಸಾಮಾನ್ಯ ಎಲ್ಲ ನದಿಗಳು ಹಿಮಾಲಯದಲ್ಲಿ ಹುಟ್ಟುಬಿಟ್ಟು ಉತ್ತರಕ್ಕೆ ಹರಿತಾ ಇತ್ತು. ಆಗ ಭಗೀರಥನಂಥ ಒಬ್ಬ ಮೇಧಾವಿ ಸಾಕಷ್ಟು ಪ್ರಯತ್ನಪಟ್ಟು ಅದನ್ನು ದಕ್ಷಿಣದ ಕಡೆಗೆ, ಅಂದರೆ ಭಾರತದಲ್ಲಿ ಉತ್ತರ ಭಾಗ ಅಲ್ಲಿ ಎಲ್ಲ ಫಲವತ್ತಾಗಿತ್ತು, ಅಲ್ಲಿ ನೀರಾವರಿ ಇರಲಿಲ್ಲ. ಹಾಗಾಗಿ ಗಂಗಾ ನದಿಯನ್ನು ಬರಲಿಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕಾಗಿ ನಾವೆಲ್ಲರೂ ಹೇಳ್ಕೋದು ಭಗೀರಥ ಪ್ರಯತ್ನ ಅಂತ ಕೂಡ ಹೇಳ್ತೇವೆ ಅದನ್ನು. ಹಾಗಾಗಿ ಅದನ್ನು ಈಗ ಕೆಲವರು 18th 17th ಸೆಂಚುರಿಲಿ ಕೆಲವರು ಸೀನಿಯರ್ ಟೆಕ್ನೋಕ್ರಾಟ್ಸ್ ಎಲ್ಲ, ಕೆಲವರ ಹೆಸರು ಮರ್ತಿದೆ, ಅವರೆಲ್ಲ ಅಲ್ಲಿ ಎಲ್ಲ ಸರ್ವೆ ಮಾಡಿದಾಗ ಇದು ಏನು ನ್ಯಾಚುರಲ್ ಗಂಗಾ ಬಂದಿದ್ದಲ್ಲ, ಇದನ್ನು ಆ್ಯಕ್ಚುಲಿ ಮ್ಯಾನ್ ಮೇಡ್, ಅಂದರೆ ಮಾನವ ಸಂಪನ್ಮೂಲ ಉಪಯೋಗಿಸಿ ಮಾಡಿದ್ದು ಅಂತ ಹೇಳ್ತಾರೆ. ಅದು ಪುರಾಣಗಳಲ್ಲಿ ಅವರಿಗೆ 50,000 ಮಕ್ಕಳು ಹಾಗೆ ಅಂತ ಹೇಳ್ತಾರೆ. ಅದು ಪುರಾಣನ ನಾವು ಪೂರ್ತ ಮರಿಬಾರ್ದು, ಅದರ ತಾತ್ವಿಕ ಅರ್ಥ ಮಾಡಿಕೊಂಡು ನಾವು ಅದನ್ನು ಆಚರಣೆ ಮಾಡಬೇಕು ಅಂತ ಹೇಳಿ 63ರಲ್ಲಿ ಪ್ರಾರಂಭ ಮಾಡಿ, ಹಾಗಾಗಿ ಸಾಕಷ್ಟು ನಮ್ಮ ಸಮಾಜ ರಾಜ್ಯಾದ್ಯಂತ ಈಚೆಗೆ ಸುಮಾರು ಒಂದು 20 ಲಕ್ಷ ಜನ ಇದ್ದಾರೆ. ಅಷ್ಟು ಭಗೀರಥ ಹೆಸರಲ್ಲಿ ಆರ್ಗನೈಸ್ ಮಾಡಿದ್ರೆ ನಾವು ಮುಂದುವರಿಯಲಿಕ್ಕೆ ಸಾಧ್ಯ, ಒಂದು ಯೂನಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು Bhagiratha is a unifying factor for our community ಅಂತ ತಿಳ್ಕೊಂಡು ಮಾಡಿದ್ದೇವೆ. ಈಗ ಇಷ್ಟೊಂದು ಡೆವಲಪ್, ಇಷ್ಟೊಂದು ಇದಾಗಿ ಆಗ್ತಾ ಇರೋದು ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ನಾವು ಡೇ ಒನ್ನಿಂದ ಇದ್ದದ್ದು ಇವತ್ತು ಈ ಸ್ಥಿತಿ ನೋಡಿ ನಮಗಂತೂ ತುಂಬ ಸಂತೋಷ ಆಗುತ್ತೆ. ಅದರ ಜೊತೆಗೆ ಈಗ 2014-15ರಲ್ಲಿ ಸರ್ಕಾರದಿಂದ ಕೂಡ ಈ ಜಯಂತಿ ಆಚರಣೆ ಮಾಡಬೇಕು ಅಂತ ಮಾಡಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮ ಸರ್ಕಾರದಿಂದನೇ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸಾಕಷ್ಟು ವ್ಯತ್ಯಾಸ ಇದೆ, ಅದನ್ನು ಕೆಲವೊಂದೆಲ್ಲ ಹೇಳಲಿಕ್ಕೆ ಅಷ್ಟೊಂದು ಸೂಕ್ತ ಅಲ್ಲ. ನಾವು ಪ್ರಾರಂಭ ಮಾಡಿದ್ದು ನಾವೆಲ್ಲ ಒಟ್ಟಿಗೆ ಇರೋಣ ಅಂತ. ಆ ಒಟ್ಟಿಗೆ ಇರೋದನ್ನು ರಾಜಕಾರಣಕ್ಕಾಗಿ ನಾನು I don't want to comment on political. ಇದನ್ನು ನಾನೇನು ಈಗ ಅದನ್ನು ಅಭಿವೃದ್ಧಿ ಮಾಡ್ಕೊಂಡು ಮಾಡ್ತಾ ಇದ್ದಾರೆ, ಅದೇ ಸಂತೋಷ. ಅಂದರೆ ಯೂನಿಫೈ ಆಗ್ತಾ ಇದೆ ಖಂಡಿತ. ಅದು ನಮಗೆ ಮಹತ್ವ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಈ ಥರದ್ದೆಲ್ಲ ಲಿಟ್ರೇಚರ್ಗಳೆಲ್ಲ ಕೆಲವರು ಎಲ್ಲರಿಗೂ ತಲುಪಿಸ್ಲಿಕ್ಕೆ ಮಾಡ್ತಾ ಇದೆ ಪ್ರತಿ ವರ್ಷನೂ. ಇದೆಲ್ಲ 2011-12 ತನಕ ನಾವು ರಾಜಕೀಯೇತರ ಇದಾಗೇ ಮಾಡ್ಕೊಂಡು ಬರ್ತಾ ಇದ್ದೋ. ಆದಮೇಲೆ ಆಫ್ the record ರಾಜಕೀಯದವರೇ ಬಂದು ನಮ್ಮ ಇದು ಮಾಡಿಬಿಟ್ಟು ಸ್ವಲ್ಪ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಥರ ಆಗಿಬಿಟ್ಟಿದೆ. ಉಪ್ಪಾರ ಸಮಾಜ ಅಂದರೆ ಸಗರ ವಂಶ ಅಂತ ಹೇಳ್ಕೊತೀವಿ. ಸಗರ ವಂಶದಲ್ಲಿ ಆ ಒಬ್ಬ ಮೇಧಾವಿ ಮುತ್ಸದ್ದಿ ಅಂತ ತಿಳ್ಕೊಂಡು ಅದನ್ನು ಮಾಡ್ತಾ ಇರೋದಷ್ಟೇ. ಹಾಗಾಗಿ ಅವ ಕೂಡ ನಮ್ಮ ಪೂರ್ವಜ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸುತ್ತೆ. ಒಂದನೇ ಭಗೀರಥ ಸಗರ ವಂಶದವನು ಅಂದರೆ ಎಲ್ಲ ಒಂದೇ ಆಯ್ತಲ್ಲ. ಸಗರ ಚಕ್ರವರ್ತಿ, ಭಗೀರಥ ಚಕ್ರವರ್ತಿ. ಆಮೇಲೆ ಏನಾಯ್ತಂದರೆ ಮುಂಚೆ ಎಲ್ಲ ನಾವು ಚಕ್ರವರ್ತಿ ಆ ಇದರಲ್ಲೇ ಇದ್ದಿದ್ದು, ಅದರಲ್ಲೆಲ್ಲ ಕೆಲವೊಂದೆಲ್ಲ ಉಪ್ಪು ಮಾಡಿ ಅದನ್ನೆಲ್ಲ ಮಾಡ್ತಾ ಇದ್ರು. ಈಗ ಬ್ರಿಟಿಷ್ ಪೀರಿಯಡ್ಡಲ್ಲಿ ಉಪ್ಪಿನ ಸತ್ಯಾಗ್ರಹ ಅಂತ ಮಾಡಿದ ಮೇಲೆ ಅವರ ಅವರ ಕೆಲಸಗಳೆಲ್ಲ ಕಳ್ಕೊಂಡು ಬಿಟ್ಟು ಬೇರೆ ಬೇರೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿಕೊಂಡ್ರು. ಆ ನಂತರ ಕೆಲವೊಂದೆಲ್ಲ ಏನೋ ಆಫ್ the record, ಕೆಲವು ಉಪ್ಪಾರರ ಆರಾಧ್ಯ ದೈವ ಭಗೀರಥ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀವಿ. ವಂಶ ಅಂದರೆ ಉಪ್ಪಾರ ವಂಶ ಅಂದರೆ ಕಡೆಗೆ ಸಗರ ವಂಶ. ಸಗರ ವಂಶ ಅಂದರೆ ಅದರಲ್ಲಿ ಕೂಡ ಭಗೀರಥ, ಹರಿಶ್ಚಂದ್ರ, ರಾಮ ಎಲ್ಲ ಬರ್ತಾರೆ. ಹಾಗೆ ಅದರಲ್ಲಿ ಉಪ್ಪಾರದಲ್ಲೇ ಬೇರೆ ಬೇರೆ ಇದೆ, ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಥರ ಇದೆ, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಲೋನಿಯಾ ಅಂತಾರೆ. ಆದರೆ ಉಪ್ಪು ಅಂತ ಬಂದೇ ಬರುತ್ತೆ. ಮಹಾರಾಷ್ಟ್ರದಲ್ಲಿ ಲೋನಿಯಾ ಅಂತಾರೆ, ಬೇರೆ ಬೇರೆ ಕೇರಳ ಎಲ್ಲ ರಾಜ್ಯಗಳಲ್ಲೂ ಇದ್ದಾರೆ ನಮ್ಮವರು. ಉಪ್ಪಾರ, ಉಪ್ಪಲಿಗ, ಉಪ್ಪಾರ ಶೆಟ್ಟರು, ಆಮೇಲೆ ಅದು ಲಿಸ್ಟ್ ಇದೆ, ನಿಮಗೆ ಬೇಕಾದ ಒಂದು ಇದು. ಕರ್ನಾಟಕದಲ್ಲಿ ಉಪ್ಪಾರ, ಮೇಲುಸಕ್ಕರೆಯವರು, ಉಪ್ಪಾರ ಶೆಟ್ಟಿ, ಗೋವಂಡಿ, ಸಗರ, ಹಗೇರ, ಕೂಸ, ಉಪ್ಪಲಿಗ, ಉಪ್ಪಾರಂ, ಈ ಥರ ಬೇಕಾದಷ್ಟು ಇನ್ನೂ ಹಲವಾರು ಹೆಸರುಗಳಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ, ಆದರೆ ಉಪ್ಪಿಗೆ ಕನೆಕ್ಟೆಡ್ ಹೆಸರೇ ಇದೆ. ಮುಂಚೆ ಇದೆಲ್ಲ ಯಾವಾಗ ಸ್ಟಾರ್ಟ್ ಆಯ್ತಂದರೆ, ಈ ಕಸಬುಗಳು ಬೇರೆ ಬೇರೆ ಕಸಬುಗಳೆಲ್ಲ ಮುಂಚೆ ಉಪ್ಪು ಮಾಡ್ತಾಯಿದ್ರು. ಇತ್ತೀಚೆಗೆ ಉಪ್ಪಿನ ಟ್ಯಾಕ್ಸ್, ಉಪ್ಪಿನ ಸತ್ಯಾಗ್ರಹ ಅದೆಲ್ಲ ಮಾಡಿದ ಮೇಲೆ ಮೇಜರ್ ಗಾರೆ ಕೆಲಸಗಳು, ಕಾಂಟ್ರಾಕ್ಟು ಮತ್ತು ಈ ಥರ ಕೌಶಲ್ಯ ಭರಿತ ಇದನ್ನೆಲ್ಲ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕುಲಕಸಬು ಮೇಜರ್ ಥರ ಸೊಪ್ಪು ವೆಜ್ ಇದು ಅಗ್ರಿಕಲ್ಚರ್ ಮತ್ತು ಉಪ್ಪು ಕೂಡ ಇವಾಗ ಎಲ್ಲಿ ಯಾರು ಮಾಡೋದಿಲ್ಲ, ಎಲ್ಲ ಲಾರ್ಜ್ ಸ್ಕೇಲ್ ಬರೀ ಗೋಕರ್ಣ ಅಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ ಈಗಲೂ. ಸರ್ಕಾರ ಪಾತ್ರ ಫಸ್ಟು ಒಗ್ಗಟ್ಟಾಗಬೇಕು. ನಮ್ಮಲ್ಲಿ ಒಗ್ಗಟ್ಟು ಇಲ್ಲದಿದ್ದರಿಂದನೇ ನಾವು ಭಗೀರಥ ಆಚರಣೆ ಮಾಡಿ ಅಟ್ಲೀಸ್ಟ್ ಒಟ್ಟಿಗೆ ಇರೋದು ಕಾಣಿಸ್ತಾ ಇದ್ದೀವಿ. ಅದು ಒಳ್ಳೆಯ ಸೂಚನೆ. ಅದ್ರ ಜೊತೆಗೆ ಈಗ ಎಲ್ಲ ವೃತ್ತಿಗಳಲ್ಲೂ ಇದ್ದಾರೆ ನಮ್ಮಲ್ಲಿ ಸಾಕಷ್ಟು. ಅದರಲ್ಲಿ ಇನ್ನೊಂದು ವಿಷಯ ಹೇಳಬೇಕು. ನಮ್ಮಲ್ಲಿ ನಮ್ಮ ಹಿಂದಿನ ತಲೆಮಾರವರು ಕೆಲವರು ಸಾಧ್ಯವಿದ್ದವರು ಯಾವುದೇ ಗೌರ್ನಮೆಂಟಿಂದ ಅನುದಾನ ತಗೊಳ್ಳದೆ ಕೆಲವೊಂದು ಹಾಸ್ಟೆಲ್ಲು ಇದೆಲ್ಲ ಮಾಡಿದ್ದಾರೆ. ಮೈಸೂರಿನಲ್ಲೇ 1942ರಲ್ಲಿ ಒಂದು ಉಪ್ಪಾರ ವಿದ್ಯಾರ್ಥಿ ನಿಲಯ ಅಂತ ಯಾವುದೇ ದೇಣಿಗೆ ಸಂಗ್ರಹ ಮಾಡದೆ ಒಂದು ಐದಾರು ಜನ ಸಾಧ್ಯವಿದ್ದವರು ಅವರೇ ಅಂದ್ಬಿಟ್ಟು ವಿದ್ಯಾರ್ಥಿ ನಿಲಯ ಮಾಡಿದ್ದಾರೆ. ಅದು ಈಗಲೂ ಇದೆ, ಸರಸ್ವತಿಪುರಮಲ್ಲಿ ಇದೆ. ಅದೇ ಥರ ಬೇರೆ ಬೇರೆ ಊರುಗಳಲ್ಲೂ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಏನಂದರೆ, HC ನೀರಾವರಿ ಅಂತ ಒಬ್ಬರು MLC ಇದ್ದರು. ಅವರ ಪೀರಿಯಡ್ಡಲ್ಲಿ ನಮ್ಮ ವೀರಪ್ಪ ಮೊಯ್ಲಿಯವರಿದ್ದರು. ಆವಾಗ ಇದನ್ನು ಸಾಕಷ್ಟು ಕಡೆ ಎಲ್ಲ ಕಡೆ ತಿರುಗಾಡಿ ಅವರ ಸ್ಥಿತಿಗತಿಯೆಲ್ಲ ನೋಡಿ, ನಮ್ಮಲ್ಲಿ ತುಂಬ ಅವಿದ್ಯಾವಂತರು, ತುಂಬ ಬಡತನದ ರೇಖೆಯಲ್ಲಿ ಕೆಳಗಿರೋರೆಲ್ಲ ಇದ್ದಾರೆ. ಹಾಗಾಗಿ ಇದನ್ನು ಕ್ಯಾಟಗರಿ 1 ಅಂತ ಮಾಡಿದ್ರು. ಅದು ಕೂಡ ಈಗಲೂ ಇದೆ. ಆಮೇಲೆ ಅದಕ್ಕೆಲ್ಲ ಕೆಲವು 1A, 1B ಏನೇನೋ ಆಗಿಬಿಟ್ಟು ಅದು ಅದಕ್ಕೆ ಕ್ರೀಮಿ ಲೇಯರ್ ಅದು ಹೇಳ್ಕೊಳಕ್ಕಾಗದೇ ಇರುವಂಥ ಎಲ್ಲ ಆಗಿಬಿಟ್ಟಿದೆ. ಅದನ್ನು ಸರಿಪಡಿಸ್ಬೇಕು ಅಂತ ಈ ಎಲ್ಲ ಒಗ್ಗಟ್ಟಾಗಿ ಅದನ್ನು ಕೆಲವೊಂದು ನಾವಿರೋದನ್ನು ಏನು ಕಳ್ಕೊಂಡಿದ್ದೀವಿ ಅದನ್ನು ಮಾಡಬೇಕು ಅಂತ ನಮ್ಮ ಹಿರಿಯರ ಒತ್ತಾಸೆ, ಆಸೆ. ಫೆಸಿಲಿಟಿಗಾಗಿ SC ST ಅಂತ ಹೋರಾಟ ಸಮಿತಿ ಕೂಡ ಇದೆ. ಅದಕ್ಕೆ ಸಾಕಷ್ಟು ಕುಲಶಾಸ್ತ್ರೀಯ ಅಧ್ಯಯನ ಅಂತ ಕೂಡ ಒಬ್ಬರು ಮಾಡಿದ್ದಾರೆ, ಅದನ್ನು ಸಬ್ಮಿಟ್ ಮಾಡಿದ್ದಾರೆ. ಅದು ಆಗ ಯಾವುದನ್ನಾದರೂ ಆದರೆ ಫೆಸಿಲಿಟಿ ಸಿಗುತ್ತೆ. ಅದಕ್ಕಿಂತ ನಾವೀಗ ಕ್ಯಾಟಗರಿ 1ರಲ್ಲಿ ಕ್ರೀಮಿ ಲೇಯರ್ ಹೋಗಿಬಿಟ್ಟಿರೋದನ್ನು ಅದು ಇಮ್ಮಿಡಿಯೇಟಾಗಿ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನು ಮಾಡಬೇಕು. ಕ್ಯಾಟಗರಿ 1ನಲ್ಲಿ ಕ್ರೀಮಿ ಲೇಯರ್ ಇರಲಿಲ್ಲ ಮುಂಚೆ. ಈಗ creamy layer ceiling limit for ಇದೆಲ್ಲ ಇದೆ ಈಗ ವಿದ್ಯಾಭ್ಯಾಸಕ್ಕೆ ಅದಕ್ಕೆಲ್ಲ. ಅದನ್ನು ಹಿಂದೆ ಇದ್ದದನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿತ್ತು, ಅದು ಮಾಡಿಲ್ಲ ಅಂತ ಅದು. ಆಮೇಲೆ SC ST ಹೋರಾಟ ಸಮಿತಿ ಅಂತ ಇದೆ, ಅದು ಮಾಡ್ತಾ ಇದ್ದಾರೆ. ಅದು SC ಅಂದರೆ ಅನ್ಟಚಬಲ್ ಅಂತ ಬರುತ್ತೆ. ನಮ್ಮಲ್ಲಿ ಅನ್ಟಚಬಲ್ ಇಲ್ಲ, ಹಾಗಾಗಿ STಗೆ ಆಗ್ಬೋದು. ಅಥವಾ ಕೆಲವರು SCಗೆ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಯಾವುದಾದ್ರೂ ಒಂದಾದರೆ ಸಾಕಾಗುತ್ತೆ, ಆದರೂ ಬೆನಿಫಿಟ್ ಆಗುತ್ತೆ. ಕಷ್ಟ ಸಾಧ್ಯ ಅಂತ ಅನಿಸುತ್ತೆ. ಇದು ಕ್ಯಾಟಗರಿ 1ನಲ್ಲಿ ಇದ್ದಿದ್ದು ಅದನ್ನು ಇದು ಮಾಡಿಕೊಂಡ್ರೆ ಸಾಕಾಗುತ್ತೆ.